ನೀವು ನೋಡ್ತಾ ಇದ್ದೀರಲ್ಲ, ಮಂಡ್ಯ ಹತ್ರ ಇದು ಕೃಷಿ ಭೂಮಿ. ಅಲ್ಲಿ ಕಾಣಿಸ್ತಿದೆಯಲ್ಲ, ಆ ಬೆಟ್ಟದ ಕೆಳಗಡೆನೆ ನಮ್ಮ ಫಾರ್ಮ್ ಲ್ಯಾಂಡ್ ಇರೋದು. ಈ ಜಾಗ ಬಂದು 7 ಎಕರೆಲಿ ಮಾಡಿದೀವಿ. ಸೊ ಇಲ್ಲಿ ನೀವೇನಾದರೂ ಖರೀದಿ ಮಾಡ್ತೀನಿ ಜಾಗ ಅಂತ ಅಂದರೆ 5.5 ಕುಂಟೆ ಮಿನಿಮಮ್ ಅಂದರೂ ತೊಗೊಳ್ಬೇಕು. ನಮ್ಮ ಫಾರ್ಮ್ ಲ್ಯಾಂಡ್ ಸುತ್ತಮುತ್ತ ತೋಟಗಳು, ಗದ್ದೆಗಳು, ಹೊಲಗಳು ಇವೆಲ್ಲ ಅದ್ರ ಮಧ್ಯೆ ನಮ್ಮ ಫಾರ್ಮ್ ಲ್ಯಾಂಡ್ನ ನಾವು ಮಾಡಿದ್ದೀವಿ. ನೀವೇನಾದರೂ ಮಂಡ್ಯ ಸೈಡ್ ಒಳ್ಳೆ ಜಾಗ ನೋಡ್ತೀನಪ್ಪ, ತೊಗೊಳ್ಬೇಕು ಅಂತ ಅಂದರೆ ಈ ಜಾಗ ಬೆಸ್ಟ್ ಪ್ಲೇಸ್ ಅಂತಲೇ ಹೇಳ್ತೀನಿ. ನಿಮ್ಮೂರ ಹೆಸರನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಿಮ್ಮೂರಿಂದ ಈ ಜಾಗಕ್ಕೆ ಎಷ್ಟು ದೂರ ಆಗುತ್ತೆ ಅಂತ ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ಯಾರೆಲ್ಲ ಬೆಂಗಳೂರಲ್ಲಿ ಜಾಬ್ಗೆ ಹೋಗ್ತಾ ಇದ್ದೀರಾ, ವರ್ಕ್ ಮಾಡ್ತಾ ಇದ್ದೀರಾ, ನಿಮಗೆಲ್ಲ ಮಂಡ್ಯ ಸೈಡ್ ಒಂದು ಒಳ್ಳೆ ಜಾಗ ತೊಗೋಬೇಕು ಅಂತ ಇದ್ದರೆ ಈ ಜಾಗ ಬೆಸ್ಟ್ ಪ್ಲೇಸ್ ಅಂತಲೇ ಹೇಳ್ತೀನಿ. ನಿಮ್ಮ ಹತ್ರ ಫುಲ್ ಅಮೌಂಟ್ ಇಲ್ಲ ಅಂದ್ರೂ ಪರವಾಗಿಲ್ಲ, ಲೋನ್ ಹಾಕ್ಸ್ಕೊಡ್ತಾರೆ. ಆ ಲೋನ್ನ EMI ಆಗಿ ಮಂತ್ಲಿ ಮಂತ್ಲಿ ಕಟ್ಕೊಂಡು ಹೋದರೆ ಸಾಕು. ಎಲ್ರಿಗೂ ನಮಸ್ಕಾರ, Durgasree Ventures ಕಡೆಯಿಂದ ನಾನು ಮಾತಾಡ್ತಿದ್ದೀನಿ. ಸೊ ನಾನಿವತ್ತು ಮಂಡ್ಯ ಸಿಟಿಯಿಂದ ಜಸ್ಟ್ ಹತ್ರದಲ್ಲೇ ಒಂದು ಫಾರ್ಮ್ ಲ್ಯಾಂಡ್ ಬಗ್ಗೆ ನಿಮ್ಗೆ ತಿಳಿಸ್ಕೊಡ್ತೀನಿ. ಈ ಫಾರ್ಮ್ ಲ್ಯಾಂಡ್ ಸುತ್ತಮುತ್ತ ಏನೇನೆಲ್ಲ ಇದೆ, ಯಾವ ಥರ ಅಮ್ಯುನಿಟೀಸ್ ಕೊಡ್ತಾ ಇದೀವಿ ಅಂತ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಪೂರ್ತಿಯಾಗಿ ಕೊನೆ ತನಕ ನೋಡಿ. ಮೊದಲನೇದಾಗಿ ಹೇಳಬೇಕಂದ್ರೆ ನೀವು ನೋಡ್ತಿರ್ಬೋದು, ಆ ಕಡೆ ಮೇನ್ ರೋಡ್ ಇದೆ, ಅಲ್ಲಿಂದ ವಾಕಬಲ್ ಡಿಸ್ಟೆನ್ಸಲ್ಲೇ ನಮ್ಮ ಫಾರ್ಮ್ ಲ್ಯಾಂಡ್ ಸಿಗುತ್ತೆ. ಸೊ ನೀವು ನೋಡ್ತಿರ್ಬೋದು, ಆಲ್ರೆಡಿ ಗೇಟ್ ಕೂಡ ಹಾಕ್ಸಿದ್ದೀವಿ. 24/7 ಸೆಕ್ಯೂರಿಟಿ ಇರುತ್ತೆ. ಆಲ್ರೆಡಿ CCTV ಕೂಡ ಫಿಕ್ಸ್ ಮಾಡಿಸಿದ್ದೀವಿ. ನೀವು ನೋಡ್ತಿರ್ಬೋದು, ಆಲ್ರೆಡಿ ಫಾರ್ಮ್ ಲ್ಯಾಂಡ್ ಮಾರ್ಕಿಂಗ್ ಕೂಡ ಆಗಿದೆ. ಆ್ಯಂಡ್ ಇನ್ನು ಹೆಚ್ಚಿನ ಅಮ್ಯುನಿಟೀಸ್ ಬಗ್ಗೆ ಹೇಳಬೇಕಂದ್ರೆ ಕ್ಲಬ್ ಹೌಸ್ ರೆಡಿ ಆಗುತ್ತೆ, ಹಾಗೆ ಸ್ವಿಮ್ಮಿಂಗ್ ಪೂಲ್ ಆಗಿರ್ಬೋದು. ಪ್ರತಿಯೊಂದು ಫಾರ್ಮ್ ಲ್ಯಾಂಡ್ಗೂ ಕೂಡ ನಾವು ಪ್ಲಾಂಟೇಶನ್ ಹಾಕ್ಸ್ಕೊಡ್ತಾ ಇದ್ದೀವಿ. 20+ ವೆರೈಟೀಸು ಗಿಡಗಳಿರ್ತವೆ. ಹಾಗೆ ನೀವು ನೋಡ್ತಿರ್ಬೋದು, ಈ ಕಡೆ ವಾಕಬಲ್ ಡಿಸ್ಟೆನ್ಸಲ್ಲಿ 40 ಫೀಟ್ ತಾರ್ ರೋಡ್ ಕೂಡ ರೆಡಿ ಆಗ್ತಿದೆ. ಸರ್, ನಮ್ಮ ಫಾರ್ಮ್ ಲ್ಯಾಂಡ್ ಸುತ್ತಮುತ್ತ ಪ್ಲಸ್ ಪಾಯಿಂಟ್ಸ್ ಬಗ್ಗೆ ಹೇಳಬೇಕಂದ್ರೆ ಮಂಡ್ಯ ಸಿಟಿಯಿಂದ ಜಸ್ಟ್ 5ರಿಂದ 6 ಕಿಲೋಮೀಟರ್ ಬಂದರೆ ನಮ್ಮ ಫಾರ್ಮ್ ಲ್ಯಾಂಡ್ ಸಿಗುತ್ತೆ. ಮಂಡ್ಯ ಸಿಟಿಲಿ ಯಾವ್ದ್ಯಾವ್ದೆಲ್ಲ ಸುತ್ತಮುತ್ತ ಪ್ಲಸ್ ಪಾಯಿಂಟ್ಸ್ ಇದೆ ಅದೆಲ್ಲ ನಮ್ಮ ಫಾರ್ಮ್ ಲ್ಯಾಂಡ್ಗೆ ಅಪ್ಲೈ ಆಗುತ್ತೆ ಸರ್. ಇನ್ನು ಕನೆಕ್ಟಿವಿಟಿ ಬಗ್ಗೆ ಹೇಳಬೇಕಂತ ಅಂದರೆ ನಿಮಗೆ ಬ್ಯಾಂಗ್ಳೂರ್ ಟು ಮೈಸೂರು ಹೈವೇ ಇರುತ್ತಲ್ಲ, ಎಕ್ಸ್ಪ್ರೆಸ್ ಇರುತ್ತಲ್ಲ, ಅಲ್ಲಿ ನಿಮಗೆ ಮಂಡ್ಯ ಸಿಟಿ ಸಿಗುತ್ತೆ. ಆ ಮಂಡ್ಯ ಸಿಟಿಯಿಂದ ಒಂಚೂರು ಮುಂದೆ ಬಂದು ಲೆಫ್ಟ್ ತೊಗೊಂಡ್ರೆ ನಿಮಗೆ ಉಂಜನಕೆರೆ ಅಂತ ಒಂದು ಹಳ್ಳಿ ಸಿಗುತ್ತೆ. ಅಲ್ಲಿಂದ ಜಸ್ಟ್ ವಾಕಬಲ್ ಡಿಸ್ಟೆನ್ಸಲ್ಲೇ ನಮ್ಮ ಫಾರ್ಮ್ ಲ್ಯಾಂಡ್ ಸಿಗುತ್ತೆ ಸರ್. ಸರ್, ನಮ್ಮ ಫಾರ್ಮ್ ಲ್ಯಾಂಡಲ್ಲಿ ನೀವೇನಾದ್ರು ಜಾಗ ತೊಗೊಳ್ತೀರಾ ಅಂತ ಅಂದರೆ ಕುಂಟೆ ಲೆಕ್ಕದಲ್ಲಿ ಖರೀದಿ ಮಾಡಬೇಕಾಗುತ್ತೆ. ಮಿನಿಮಮ್ ಅಂದರೂ 5.5 ಕುಂಟೆಗಳನ್ನ ತೊಗೊಳ್ಬೇಕಾಗತ್ತೆ. ಸೊ ಪರ್ ಸ್ಕ್ವೇರ್ ಫೀಟ್ ಬಂದು ನಾವು ಜಸ್ಟ್ ಕೇವಲ ₹399 ಕೋಟ್ ಮಾಡ್ತಾ ಇದ್ದೀವಿ. ಸೊ ಇನ್ನು ಡೈಮೆನ್ಷನ್ಸ್ ಅಥವಾ ಫೇಸಸ್ ಬಗ್ಗೆ ಹೇಳಬೇಕಂದ್ರೆ ನಾರ್ತ್, ಸೌತ್, ಈಸ್ಟ್, ವೆಸ್ಟ್ ಎಲ್ಲ ಫೇಸಸ್ಸಲ್ಲೂ ಕೂಡ ನಾವು ಜಾಗನ ಕೊಡ್ತಾ ಇದ್ದೀವಿ ಸರ್. ಇದು ಪಕ್ಕ ಲೀಗಲ್ ಹಾಗೆ ಜನರಲ್ ಪ್ರಾಪರ್ಟಿ ಅಂತಾನೆ ಹೇಳ್ತೀವಿ. ನಮ್ಮ ಫಾರ್ಮ್ ಲ್ಯಾಂಡ್ ಬಂದು ಕೃಷಿ ಭೂಮಿ ಆಗಿರೋದ್ರಿಂದ ನೀವೇನಾದರೂ ರಿಜಿಸ್ಟ್ರೇಷನ್ ಮಾಡ್ಕೊಂಡ ನಂತರ ನಿಮಗೆ ತಕ್ಷಣನೇ MR ಹಾಗೆ ಪಾಣಿ ಸಿಗುತ್ತೆ ಸರ್. ಹಾಗೆ ಯಾವುದೇ ಭಯ ಇಲ್ಲದೆ ನೀವು ಈ ಪ್ರಾಪರ್ಟಿನ ಪರ್ಚೇಸ್ ಮಾಡ್ಕೋಬೋದು. ಹಾಗೆ ರೆಡಿ ಫಾರ್ ರಿಜಿಸ್ಟ್ರೇಷನ್ ಕೂಡ ಆಗಿರುತ್ತೆ ಸರ್. ಡಿಸ್ಪ್ಲೇ ಮೇಲೆ ಕಾಣಿಸ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ನೀವೇನಾದರೂ ಡೈರೆಕ್ಟಾಗಿ ವಿಸಿಟ್ ಮಾಡ್ತೀರಾ ಅಂದರೆ ನಿಮಗೆ ವಾಟ್ಸಪ್ಪಲ್ಲಿ ಲೊಕೇಶನ್ ಕೂಡ ಕಳ್ಸಿಕೊಡ್ತಾರೆ. ನಾನು ಆಗಲೇ ಹೇಳ್ದಾಗೆ ನೀವು ಮಂಡ್ಯಕ್ಕೆ ಬಂದು ಅಲ್ಲಿಂದ ಉಂಜನಕೆರೆ ಅಂತ ಒಂದು ಹಳ್ಳಿ ಸಿಗುತ್ತೆ. ಅಲ್ಲಿಂದ ವಾಕಬಲ್ ಡಿಸ್ಟೆನ್ಸಲ್ಲೇ ನಮ್ಮ ಫಾರ್ಮ್ ಲ್ಯಾಂಡ್ ಸಿಗುತ್ತೆ. ನಮ್ಮ ಕಂಪ್ನಿ ಕಡೆಯಿಂದ ನಿಮಗೆ ಫ್ರೀ ಕ್ಯಾಬ್ ಫೆಸಿಲಿಟಿ ಇರುತ್ತೆ. ಫ್ಯಾಮಿಲಿಗೆ ಮಾತ್ರ ಕ್ಯಾಬ್ ಫೆಸಿಲಿಟಿ ಅವೈಲಬಲ್ ಇರುತ್ತೆ ಸರ್.